ರವಿ, ನಮ್ಮ ಆರೋಗ್ಯ ಹೀಗೆಯೇ ಕೆಟ್ಟುದೇನೋ ಅನಿಸುತ್ತಿದೆ. ಎಂದಿನಂತೆ ಎದ್ದಾಗೆ ತುಂಬಾ ದುರ್ಬಲತೆ ಅನಿಸುತ್ತದೆ.
ಹೌದು ಸುಮಾ, ನಾನು ಕೂಡ ಹಾಗೇನೆ. ಬಿಸ್ಕತ್ತು, ಹಿಟ್ಟುಮೈದಾ ತಿಂದು ಸಮಯ ಕಳೆಯುತ್ತಿದ್ದೇವೆ. ಸ್ವಲ್ಪ ಮಾರ್ಪಡಿಸೋಣ ಅಂತ ಇದ್ದೆ.
ಹಾಗಾದರೆ ನಾವು ಏನು ಮಾಡಬಹುದು? ಯಾವ ತರಹ ಆಹಾರ ತಿನ್ನಬೇಕು?
ಮೊದಲು ನಾವೇನು ತಿನ್ನುತ್ತಿದ್ದೇವೋ ಅದನ್ನು ನೋಡೋಣ. ಫಾಸ್ಟ್ ಫುಡ್, ಇಡ್ಲಿ, ದೋಸೆ, ಸಿಹಿತಿನಿಸು ಇತ್ಯಾದಿ. ಇವು ಎಲ್ಲ ಆರೋಗ್ಯಕ್ಕೆ ಚೆನ್ನಾಗಿಲ್ಲ.
ಹೌದು, ಆದ್ದರಿಂದ ನಾವು ಹಣ್ಣು ತರಕಾರಿಗಳ ಮೇಲೆ ಗಮನ ಹರಿಸೋಣ. ಅವುಗಳಲ್ಲಿ ವಿಟಮಿನ್ಗಳು ಮತ್ತು ಖನಿಜಾಂಶಗಳು ಹೆಚ್ಚು.
ತುಂಬಾ ಸರಿ. ಹಣ್ಣಿನ ಜ್ಯೂಸ್, ತರಕಾರಿ ಸೂಪ್, ತಾಜಾ ಸಿಹಿಇಳೀಸಿನಲ್ಲಿ ಹೆಚ್ಚು ಇರಲಿ. ನಾನು ಮೆಥಿ, ಪುದೀನ, ಕೊತ್ತಂಬರಿ ಇತ್ಯಾದಿಗಳನ್ನು ರುಚಿಕರ ರೀತಿಯಲ್ಲಿ ತಯಾರಿಸುತ್ತೇನೆ.
ನಾನು ಸಣ್ಣ ಸಣ್ಣ ಬದಲಾವಣೆಗಳನ್ನು ಕೂಡ ಮಾಡಬಹುದು. ಬೆಳಿಗ್ಗೆ ಎದ್ದು ಪಚ್ವಾಸಯುಕ್ತ ನೀರು ಕುಡಿಯೋಣ. ಗ್ರೀನ್ ಟೀ ಕೂಡ ಉತ್ತಮ ಆಯ್ಕೆ.
ಗ್ರೀನ್ ಟೀ, ನೀನು ಹೇಳಿದ್ದು ಒಳ್ಳೆಯದು. ಊಟಕ್ಕೆ ಫ್ರೈಡ್ ಫುಡ್ ಬದಲು ಸ್ಟೀಮ್ ಅಥವಾ ಬೇಕ್ ಮಾಡಿದ ಆಹಾರ ತಿನ್ನೋಣ.
ಹಾಗೆ ನಾವೇನಾದರೂ ಬೆನ್ನುಮೀದು ಕಾಸ್ಮೋಸ್ ಪುಡಿ ಸೇರಿಸಬಹುದು. ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಸರಿ, ಹಗಲು ಮೂರು ಬಾರಿ ಪೋಷಕಾಂಶಯುಕ್ತ ಆಹಾರ ತಿನ್ನೋಣ. ಮಧ್ಯಾಹ್ನ ಹಸಿರು ತರಕಾರಿಗಳ ಸಲಾಡ್ ಹಾಗೂ ತೂಗರು ಬೆಲ್ಲದ ಸಹಿತ.
ಹೌದು, ರಾತ್ರಿ ಹಸಿರು ತರಕಾರಿ, ತೊಗರಿ ಬೇಳೆ ತಿನಿಸುಗಳು ನಿದ್ರೆಗೆ ಸಹಾಯಕವಾಗುತ್ತವೆ. ಇವುಗಳನ್ನು ನಿತ್ಯ ಜೀವನದಲ್ಲಿ ಸೇರಿಸೋಣ.
ಆಹಾ, ನಾವು ಮತ್ತೆ ಆರೋಗ್ಯವಾಗೋಣ ಅಂತ ನನಗೆ ತುಂಬಾ ಖುಷಿಯಾಗಿದೆ. ಬೆಳಿಗ್ಗೆ ಓಡಾಟ, ಯೋಗ, ಧ್ಯಾನ ಇವುಗಳಿಗೂ ಸಮಯ ಕೊಡೋಣ.
ಸರಿ, ನಾಳೆಯಿಂದಲೇ ಹೊಸ ಜೀವನಶೈಲಿಗೆ ಶುಭಾರಂಭ ಮಾಡೋಣ.
ಉತ್ತಮ. ನಾವು ಸಂತೋಷವಾಗಿ ಆರೋಗ್ಯವಂತವಾಗಿ ಇರುತ್ತೇವೆ.